ಸ್ನೇಹಿತರೆ ನೋಡಿ, ಇದೊಂದು ಸ್ವಿಚ್ ಬೋರ್ಡ್ ವೈರಿಂಗ್ ಮಾಡಿದ್ದೀನಿ. ಸಿಂಗಲ್ ಫೇಸ್ ಮೋಟ್ರದ್ದು ಸ್ವಿಚ್ ಬೋರ್ಡ್ ವೈರಿಂಗ್ ಇದು. ಟೆಕ್ ಇನ್ ಟೂರ್ ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಒಂದು ಸಿಂಗಲ್ ಫೇಸ್ ಮೋಟ್ರದ್ದು ಸ್ವಿಚ್ ಬೋರ್ಡು ರೆಡಿ ಮಾಡಿದ್ದೀನಿ. ಅದು ಹೇಗೆ ಸ್ವಿಚ್ ಬೋರ್ಡ್ ಕನೆಕ್ಷನ್ ಮಾಡೋದು, ಅದು ಯಾವ ರೀತಿ ವರ್ಕ್ ಮಾಡುತ್ತೆ, ಅದ್ರ ಬಗ್ಗೆ ಎಲ್ಲ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸಿಂಗಲ್ ಫೇಸು ಮೋಟ್ರದ್ದು ಸ್ವಿಚ್ ಬೋರ್ಡ್ ರೆಡಿ ಮಾಡೋದು ತುಂಬ ಈಸಿ. ಅದರದ್ದು ವೈರಿಂಗ್ ಹೇಗೆ ಮಾಡಬೇಕು, ಅದು ಸ್ಟಾರ್ಟ್ರ್ ಕನೆಕ್ಷನ್ ಹೇಗಿರುತ್ತೆ, ಅದ್ರ ಬಗ್ಗೆ ಎಲ್ಲ ತಿಳಿಸ್ತೀನಿ ಬನ್ನಿ. ಸ್ನೇಹಿತರೆ, ತುಂಬ ಸಿಂಪಲ್ ಮೆಥಡಲ್ಲಿ ನಾನು ಸ್ವಿಚ್ ಬೋರ್ಡ್ ರೆಡಿ ಮಾಡಿದ್ದೀನಿ. ಅದು ಹೇಗೆ ಅಂತ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನೀವು ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಇದೇ ನಾನು ರೆಡಿ ಮಾಡಿರೋ ಸ್ವಿಚ್ ಬೋರ್ಡ್. ಇದು ತುಂಬ ಸಿಂಪಲಾಗಿ ಮಾಡಿದ್ದೀನಿ ನಾನು. ಯಾವುದು ಸ್ಟಾರ್ಟ್ರ್ ಏನು ಕೂರಿಸಿಲ್ಲ. ಇಲ್ಲಿ ವೋಲ್ಟೇಜ್ ಎಲ್ಲ ನಾರ್ಮಲ್ ಆಗಿರುತ್ತೆ, ಹಾಗಾಗಿ ಸ್ಟಾರ್ಟ್ರಿನ ಅವಶ್ಯಕತೆ ಇಲ್ಲ. ಏನಪ್ಪ ಅಂದರೆ ಆಫ್ ಆನ್ ಮಾಡಲಿಕ್ಕೆ ಒಂದು DP switch ಕೂರಿಸಿದ್ದೀನಿ, ಒಂದು ಎರಡು ಫ್ಯೂಸ್ ಹೋಲ್ಡ್ರ್ ಕೂರಿಸಿದ್ದೀನಿ. ಮತ್ತು ಇದೆಯಾ ಇಲ್ಲ ಚೆಕ್ ಮಾಡ್ಕೊಳ್ಳಿಕ್ಕೆ ಒಂದು ಬಲ್ಪ್ ಇದೆ, ಬಲ್ಪ್ ಹೋಲ್ಡ್ರ್ ಕೂರಿಸಿದ್ದೀನಿ. ಅದು ಬಿಟ್ಟರೆ ಇದೊಂದು ಸ್ವಿಚ್ ಬೋರ್ಡ್ ಇದೆ. ಇದಕ್ಕೊಂದು ಸ್ವಿಚ್ ಬೋರ್ಡ್ ಏನಕ್ಕಾದ್ರು ಕನೆಕ್ಷನಿಗೆ ಬೇಕಾಗುತ್ತೆ ಅಂತ ಒಂದು ಇಟ್ಟಿದ್ದೀನಿ ಅಷ್ಟೇ. ನೆಕ್ಸ್ಟು IBX ಸ್ಪೆನ್ಸಿಗೆಲ್ಲ ಕನೆಕ್ಷನ್ ಕೊಡಲಿಕ್ಕೆ ಒಂದು ಕರೆಂಟ್ ಬೇಕಾಗ್ಬೋದು, ಅದಕ್ಕೆ ಇಟ್ಟಿದ್ದೀನಿ. ಇದು ವುಡ್ ಬಾಕ್ಸ್ ಹೊಸದು, ನಾನೇ ಮಾಡಿಸಿರೋದು. ಅಡಿಗಡೆ ಮರದ್ದು ಮಾಡಿ ಮೇಲ್ಗಡೆಯಿಂದ ಪ್ಲೇವುಡ್ ಕೊಟ್ಟಿದ್ದೀನಿ. ಇದರಲ್ಲಿ ಹೋಲ್ಡ್ರು ಮತ್ತು DP switch ಹೊಸದು ಇದೆ, ಮತ್ತು ಈ ಬಾಕ್ಸ್ ಸಹ ಹೊಸದಿದೆ. ಫ್ಯೂಸ್ ಹೋಲ್ಡ್ರು ಎರಡು ಹಳೆ ಬಾಕ್ಸಿಂದೆಯ, ಚೆನ್ನಾಗಿದೆ, ಅದಕ್ಕೆ ಹಳೆದನ್ನೇ ಇಟ್ಕೊಂಡಿದ್ದೀನಿ. ಇದು ತುಂಬ ಸಿಂಪಲ್ ಮೆಥಡು. ಡೈರೆಕ್ಟ್ ಮೈನ್ಸ್ ಬಂದಿದ್ದನ್ನು ನಾನು ಇದಕ್ಕೆ ಕನೆಕ್ಷನ್ ಮಾಡ್ತೀನಿ ಫ್ಯೂಸ್ ಹೋಲ್ಡ್ರಿಗೆ. ಅದರಿಂದ DP ಸ್ವಿಚ್ಚಿಗೆ ಬರುತ್ತೆ, DP ಸ್ವಿಚ್ಚಿಂದ ನೆಕ್ಸ್ಟು ಮೋಟ್ರಿಗೆ ಹೋಗುತ್ತೆ. ನಿಮಗೇನಾದ್ರು ಸಣ್ಣ ಪುಟ್ಟ ವೈರಿಂಗ್ ಬರ್ತಾಯಿದ್ರೆ ಆರಾಮಲ್ಲಿ ಸಿಂಪಲಾಗಿ ನೀವು ಮನೇಲೇ ಮಾಡ್ಕೊಳ್ಬೋದು. ಬನ್ನಿ, ಹಾಗಾದ್ರೆ ಕನೆಕ್ಷನ್ ಮಾಡಿ ಮೋಟ್ರ್ ಆನ್ ಮಾಡಿ ನೋಡೋಣ. ಸ್ನೇಹಿತರೆ ನೋಡಿ, ನಾನು ಟೆಂಪ್ರವರಿಯಾಗಿ ಇಲ್ಲಿ ಜೋಡಿಸಿದ್ದೀನಿ ನೋಡಿ. ಕೆಳಗಡೆದ ಸ್ಪೆನ್ಸರ್ IBXಗೆ ಕಲೆಕ್ಷನ್ ಒಂದು ಕೊಡಲಿಕ್ಕಿತ್ತು, ಅದು ಕೊಟ್ಟಿದ್ದೀನಿ. ನೋಡೋಣ ಮೋಟ್ರ್. ಸ್ನೇಹಿತರೆ ನೋಡಿ, ಮೋಟ್ರ್ ಆನ್ ಆಗಿದೆ, ನೀರು ಬರ್ತಾ ಇದೆ. ಫುಲ್ಲು ಪ್ರೆಷರ್ ಇದೆ. ಓಕೆ, ಸಕ್ಸಸ್ ಆಯಿತು ಸ್ನೇಹಿತರೆ. ಏನಿಲ್ಲ, ಹಾಫ್ HP ಮೋಟ್ರೆಲ್ಲ ಆರಾಮಲ್ಲಿ ನಾವೇ ಆರಾಮಲ್ಲಿ ಮಾಡ್ಕೊಳ್ಬೋದು. ಏನಿಲ್ಲ, ಎರಡು ಫ್ಯೂಸು. ಏನಪ್ಪ ಅಂದರೆ ನಾವೇನು ಸ್ಟಾರ್ಟ್ರ್ ಯೂಸ್ ಮಾಡೋದಾದರೆ ಒಂದು ಸ್ಟಾರ್ಟ್ರ್ ಕನೆಕ್ಷನ್ ಒಂದು ನೋಡ್ಕೊಬೇಕಷ್ಟೇ. ನಾವೇನು ಸ್ಟಾರ್ಟ್ರ್ ಯೂಸ್ ಮಾಡ್ತಾ ಇಲ್ಲ. ಏನಂದರೆ ಹಾಫ್ HP ಮೋಟ್ರಿಗೆ ಸ್ಟಾರ್ಟ್ರದ್ದು ಅವಶ್ಯಕತೆ ಏನು ಅಂಥದ್ದು ಇರೋದಿಲ್ಲ. ನೀವು ಬೇಕು ಅಂದರೆ ಸ್ಟಾರ್ಟ್ರ್ ಹಾಕೊಳ್ಬೋದು.
ಸ್ನೇಹಿತರೆ, ಇನ್ನೊಂದು ಕಡೆ 5 HPದು ಇದೇ ರೀತಿ ಬೋರ್ಡ್ ವೈರಿಂಗ್ ಇದೆ. ಅದು 3 ಫೇಸ್ ಮೋಟ್ರು. 3 ಫೇಸ್ ಮೋಟ್ರಿಗೆ ಸ್ವಲ್ಪ ವೈರಿಂಗ್ ಎಲ್ಲ ಚೇಂಜ್ ಬರುತ್ತೆ. ಅದ್ರದ್ದು ಕನೆಕ್ಷನ್ ಹೇಗೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ. ಅದು ಪ್ರಿವೆಂಟ್ರ್ ಹಾಕಿ ನಾನು ವೈರಿಂಗ್ ಮಾಡಬೇಕು. ಅದು ಕನೆಕ್ಷನ್ ಸಿಂಪಲ್ ಆಗಿದೆ. ಅದನ್ನು ಹೇಗೆ ಅಂತ ಒಂದು ದಿವಸ ತೋರಿಸ್ತೀನಿ. ಅದಕ್ಕೆ ಮೊಬೈಲ್ ಸ್ಟಾರ್ಟ್ರ್ ಹಾಕಬೇಕಂತ ಇದ್ದೀನಿ, ಏನಾಗುತ್ತೆ ನೋಡಬೇಕು. ಇಲ್ಲ ಅಂದರೆ ಒಂದು ಪ್ರಿವೆಂಟ್ರ್ ಹಾಕಿ ಇದು ಮಾಡಬೇಕು. ಅದು ಫುಲ್ ಬೋರ್ಡೆಲ್ಲ ಹೋಗ್ಬಿಟ್ಟಿದೆ. ಇದ್ರ ಬಗ್ಗೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮಾಹಿತಿ ಕೊಡ್ತೀನಿ. ಹೀಗೆ ಪ್ರತಿ ಕೆಲಸದ ಅಪ್ಡೇಟ್ ನಿಮಗೆ ಸಿಗ್ತಾ ಇರುತ್ತೆ. ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.